ಅನ್ಯಾಯವಾದ್ರೆ ನ್ಯಾಯಕ್ಕಾಗಿ, ರಕ್ಷಣೆಗಾಗಿ ಜನ ಪೊಲೀಸ್ ಸ್ಟೇಷನ್ ಅತ್ತ ಮುಖ ಮಾಡ್ತಾರೆ. ಆದ್ರೆ ಈ ಒಂದು ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಜೀವ ಭಯ ಉಂಟಾಗುತ್ತೆ. ಯಾಕಂದ್ರೆ ಸ್ಟೇಷನ್ನ ಸ್ಥಿತಿಯೇ ಶೋಚನೀಯವಾಗಿದೆ.
ಕಟ್ಟಡದ ಛಾವಣಿಯೇ ಕುಸಿದು ಬಿದ್ದಿದೆ. ಮತ್ತೊಂದು ಕಡೆ ರೂಫ್ ಬಿರುಕು ಬಿಟ್ಟಿದೆ. ಕಬ್ಬಿಣದ ಸರಳುಗಳೇ ಎದ್ದು ಕಾಣ್ತಿವೆ. ಗೋಡೆಯೇ ಕಿತ್ತು ಬಂದಿದೆ. ಬಣ್ಣ ಕಂಡು ವರ್ಷಗಳೇ ಕಳೆದಿವೆ. ಇಷ್ಟು ಅಧ್ವಾನಗೊಂಡಿರೋದು ಇದು ಪೊಲೀಸ್ ಸ್ಟೇಷನ್. ಪಾಳು ಬಿದ್ದ ಕಟ್ಟಡದಂತಿದೆ Girinagara Police Station. ಬಿಲ್ಡಿಂಗ್ನ ಎಲ್ಲಾ ಕಡೆ ಬಿರುಕು, ಕಿತ್ತು ಬಂದ ಗೋಡೆ. ನೋಡೋಕೆ ಥೇಟ್ ಪಾಳು ಕಟ್ಟಡದಂತಿರೋ Girinagara Police Station. ಇಲ್ಲಿ ದೂರು ಕೊಡೋಕೆ ಬಂದ್ರೆ ಜೀವಕ್ಕೆ ಗ್ಯಾರಂಟಿಯೇ ಇಲ್ಲ. ಸಾರ್ವಜನಿಕರು ಮಾತ್ರವಲ್ಲ, ಸಿಬ್ಬಂದಿ ಮತ್ತು ಅಧಿಕಾರಿಗಳು ಕೂಡ ಜೀವ ಕೈಯಲ್ಲಿ ಹಿಡಿದು ಸ್ಟೇಷನ್ಗೆ ಬರ್ತಿದ್ದಾರೆ.
ಮೋಸ ಆದ್ರೆ, ಅನ್ಯಾಯ ಆದ್ರೆ, ರಕ್ಷಣೆ ಬೇಕು ಅಂದ್ರೆ ಜನಸಾಮಾನ್ಯರು ಮೊದಲಿಗೆ ಬರೋದು ಪೊಲೀಸ್ ಠಾಣೆಗೆ. ಆದ್ರೆ ಪೊಲೀಸ್ ಠಾಣೆಗೆ ಬಂದ್ರೇನೆ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಹೇಗೆ? ಆ ಪೊಲೀಸ್ ಸ್ಟೇಷನ್ ಬೇರೆ ಯಾವುದೂ ಅಲ್ಲ, ಬೆಂಗಳೂರಿನ Girinagara Police Station. ನೀವೇನ್ ನೋಡ್ತಾ ಇದ್ರೆ ಇದು ಬೆಂಗಳೂರಿನ ಆ ಗಿರಿನಗರ ಪೊಲೀಸ್ ಸ್ಟೇಷನ್ನ ಒಂದು ಕಟ್ಟಡ. ಇದೊಂದು ಖಾಸಗಿ ಕಟ್ಟಡದಲ್ಲಿ ಪೊಲೀಸ್ ಸ್ಟೇಷನ್ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಬಟ್ ಆದ್ರೆ ನಿಜ ನಿಜಕ್ಕೂ ಕೂಡ ಜನಸಾಮಾನ್ಯರು ಈ ಒಂದು ಸ್ಟೇಷನ್ ಕಾಲ್ನ ಒಳಗಡೆ ಕಾಲಿಡೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಟ್ಟಡದ ಸ್ಥಿತಿ ಈಗ ಶೋಚನೀಯ ಸ್ಥಿತಿಗೆ ತಲುಪಿದೆ, ಡೋಲಾಯಮಾನವಾಗಿದೆ. ಯಾಕಂದ್ರೆ ನೋಡ್ತಾ ಇದ್ರೆ ನೀವು ನಿಜಕ್ಕೂ ಕೂಡ ಒಳಗಡೆ ಹೋಗೋದಕ್ಕೆ ಹೇಗ್ ಸಾಧ್ಯ, ಯಾರಿಗೂ ಕೂಡ ಮನ್ಸು ಬರಲ್ಲ.
ಗಿರಿನಗರ ಸ್ಟೇಷನ್ ಕಟ್ಟಡದ ಕಿಟಕಿ, ಗೋಡೆ, ಮೇಲ್ಛಾವಣಿ ಎಲ್ಲವೂ ಉದುರುದುರಿ ಬೀಳ್ತಿವೆ. ಇಡೀ ಕಟ್ಟಡವೇ ಅಪಾಯಕಾರಿಯಾಗಿದ್ದು ಆತಂಕದಲ್ಲೇ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ. ಜೋರಾಗಿ ಮಳೆ ಸುರಿದ್ರೆ ಈಗ್ಲೋ ಆಗ್ಲೋ ಕುಸಿಯುವಂತಿದೆ. ಹೀಗೆ ಅಧ್ವಾನಗೊಂಡಿರೋ ಖಾಸಗಿ ಕಟ್ಟಡದಲ್ಲಿ ಗಿರಿನಗರ ಠಾಣೆ ಕಾರ್ಯನಿರ್ವಹಿಸ್ತಿದೆ. ಇಷ್ಟಾದರೂ ಗೃಹ ಇಲಾಖೆ ಗಮನ ಹರಿಸಿಲ್ಲ.
ಕಟ್ಟಡ ಇವತ್ತು ಬಹಳ ಶಿಥಿಲ ಸ್ಥಿತಿಯಲ್ಲಿ ಇರೋದನ್ನು ನಾವು ನೋಡ್ಬೋದು. ಅಲ್ಲಿ ಜನ ಒಳಗಡೆ ಹೋಗಲಿಕ್ಕೆ ಭಯ ಪಡ್ತಕ್ಕಂಥ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಅಲ್ಲಿ ಪೊಲೀಸ್ನವರಂತೂ ಕೂಡ ಯಾವಾಗಲೂ ಸದಾ ಜೀವಭಯದಿಂದನೇ ಕೆಲಸ ಮಾಡ್ತಿರ್ತಕ್ಕಂಥದ್ದು ನಾನು ನೋಡ್ಬೋದು. ಪೊಲೀಸ್ ಸ್ಟೇಷನ್ನಿನ ಕಟ್ಟಡವನ್ನು ಇವತ್ತು ಕೂಡ ಸ್ವಂತ ಕಟ್ಟಡಕ್ಕೆ ಸ್ವಂತ ಕಟ್ಟಡವನ್ನು ಹೊಂದಕ್ಕಂಥ ಕಾರ್ಯಕ್ಕೆ ಇವತ್ತು ಕೂಡ ಕೈ ಹಾಕಿಲ್ಲ. ಇದು ಗೃಹ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ.
ಹೊಸ ಸ್ಟೇಷನ್ ನಿರ್ಮಾಣಕ್ಕೆ ಎರಡು ಬಾರಿ ಜಾಗ ಮಂಜೂರಾಗಿತ್ತಂತೆ. ಆದರೂ ಅಧಿಕಾರಿಗಳ ಹಿತಾಸಕ್ತಿ ಕೊರತೆಯಿಂದ ಯೋಜನೆ ನನೆಗುದಿಗೆ ಬಿದ್ದಿದೆ. ದೂರು ಕೊಡೋಕೆ ಬರೋ ಜನರಿರ್ಲಿ, ಪೊಲೀಸರು ಆತಂಕದಲ್ಲೇ ಕೆಲಸಕ್ಕೆ ಬರುವಂತಾಗಿದೆ. Lakshmi Narasimha, T V nine, Bengaluru.